ಆತ್ಮೀಯರೆಲ್ಲ ಇಲ್ಲಿ ಬಂದಿದ್ದಾರೆ ನಮ್ಮ ಸೋಮಣ್ಣವರು ಜಾಫರ್ ಅವರು ರವಿಯಣ್ಣವರು ಆಮೇಲೆ ನಮ್ಮ ವೈಶು ಕುಮಾರ್ ಅವರು ಮುಖ್ಯವಾಗಿ ನಮ್ಮ ಎಮ್ ಎಲ್ ಸಿ ಅನಿಲಣ್ಣವರು ನಮ್ಮ ಗೌಡರು ಆಮೇಲೆ ಶಂಷರು ನಮ್ಮ ಕೌನ್ಸಿಲರ್ಸು ಎಲ್ಲರೂ ಬಂದ್ವಿ ಕೌನ್ಸಿಲರ್ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಮುಖ್ಯವಾಗಿ ನಿಮಗೂ ಧನ್ಯವಾದಗಳು ಹೇಳ್ತೀನಿ ಅದಕ್ಕೆ ಮುಂಚೆ ನಾವು ಕರೆಕ್ಟಾಗಿ ಒಂದು ಇಪ್ಪತ್ತಾರು ನಿಮಿಷ ಕೊಟ್ಟಿರೋ ಟೈಮ್ಗೆ ಲೇಟಾಗಿ ಬಂದಿದ್ದೀವಿ ಅದಕ್ಕೆ ನೀವೆಲ್ಲರೂ ಸ್ವಲ್ಪ ನಮ್ಮ ಮೇಲೆ ಪ್ರೀತಿ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ಸೊ ಇಪ್ಪತ್ತಾರು ನಿಮಿಷ ಅಂದರೆ ದೊಡ್ಡದೇನಲ್ಲ ಒನ್ ಅವರ್ಗೋದು ಏನ್ಕೊಬೋದು ಇಪ್ಪತ್ತಾರು ನಿಮಿಷ ಮೀಟಿಂಗ್ ಕರೆದಿರೋದು ಏನಕ್ಕೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ ಆ ಚುನಾವಣೆಗೋಸ್ಕರ ಇವತ್ತು ನಾವು ಪ್ರೆಸ್ ಮೀಟನ್ನು ಮಾಡ್ತಾಯಿದ್ದೀವಿ ಆಲ್ರೆಡಿ ನಾವು ಒಂದು ಮೂವತ್ತೈದು ಶಾಲೆಗಳು ಎಲ್ಲ ಮೇಜರಾಗಿ ಮೂವತ್ತೈದು ಶಾಲೆಗಳನ್ನು ಭೇಟಿ ಮಾಡಿದ್ದೀವಿ ಇನ್ನು ಮಿಕ್ಕಿದ್ದವರಿಗೆ ನಾವು ಮಾಹಿತಿ ಕೊಡೋಕ್ಕಾಗಿಲ್ಲ ಅಲ್ಲಿ ಇಲ್ಲಿ ಮಾಹಿತಿ ಕೊಡೋಕೆ ಅದರಿಂದ ತಮ್ಮ ಮೂಲಕಾಂತರ ಮಾಹಿತಿ ಕೊಟ್ಟರೆ ಅರ್ಜೆಂಟಾಗಿ ಹೋಗಿ ಸೇರ್ತದೆ ಅಂತ ಒಂದು ನಂಬಿಕೆ ನಮಗೆ ಅದರಿಂದ ಇವತ್ತು ನಿಮ್ಮನ್ನೆಲ್ಲ ಮಾತಾಡಲಿಕ್ಕೆ ಕರೆದಿದ್ದೀವಿ ಆದ್ದರಿಂದ ಇವತ್ತು ಬಂದಿದ್ದೀವಿ ಇಲ್ಲಿಗೆ ಇವತ್ತು ಏನಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲಿರೋದ್ರಿಂದ ಡಿ ಟಿ ಶ್ರೀನಿವಾಸ್ ಅವರು ನಮ್ಮ ಪಕ್ಷದವರಾಗಿರೋದ್ರಿಂದ ಅವರನ್ನು ಗೆಲ್ಲಿಸಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ಮನ ಶ್ರೀನಿವಾಸ ಅವ್ರನ್ನ ಶಿಕ್ಷಕರು ಯಾಕೆ ಬೆಂಬಲಿಸಬೇಕು ಅಂದರೆ ಶ್ರೀನಿವಾಸ್ ಅವರು ಒಂದು ಪ್ರೈವೇಟ್ ಸಂಸ್ಥೆಯ ಒಂದು ಇಪ್ಪತ್ತು ಸಾವಿರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಇರುವಂಥವ್ರು ಪ್ರೈವೇಟು ಶಿಕ್ಷಕರು ಇವತ್ತು ಏನಾದರೂ ಸಮಸ್ಯೆಗಳ ಬಗ್ಗೆ ಯಾರಾದರೂ ಒಬ್ಬರು ಮಾತಾಡಬೇಕಂದ್ರೆ ಅವರು ಅವರು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಅವರಾಗಿರೋದ್ರಿಂದ ಈ ಪ್ರೈವೇಟ್ ಶಾಲೆಗಳು ಏಡೆಡ್ ಶಾಲೆಗಳು ಇಂಥವಕ್ಕೆ ತುಂಬ ಅವರಿಗೆ ಅನುಭವ ಇರ್ತದೆ ಅವ್ರ ಕಷ್ಟ ಸುಖಗಳು ಅವ್ರಿಗೆ ಗೊತ್ತಿರ್ತದೆ ಅದರಿಂದ ಅಂಥವ್ರಿಗೆ ಓಟ್ ಹಾಕಿದ್ರೆ ಈಕ್ವಲ್ ಆಗಿರುವಂಥದ್ದು ಆ ಸಮಸ್ಯೆಗಳನ್ನು ಕಾಪಾಡಿಕೊಳ್ಳುವಂಥದ್ದಕ್ಕೆ ಅವ್ರ ಕಷ್ಟ ಸುಖಗಳನ್ನು ತಿಳ್ಕೊಂಡಿರ್ತಾರೆ ಅವರು ಅದನ್ನು ಮಾತಾಡಿ ಅಸೆಂಬ್ಲಿನಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಕಾಂಗ್ರೆಸ್ ಗೆಲ್ಲುತ್ತೆ ಸರ್ ಇದ್ರ ಮುಂಚೆ ಎಲ್ಲ ನಾವು ಬಂದ್ಬಿಟ್ಟು ಈ ಚುನಾವಣೆಯಲ್ಲಿ ನಾವ್ಯಾರು ಚುನಾವಣೆ ಮಾಡ್ತಾ ಇದ್ದಿಲ್ಲ ಕಾಂಗ್ರೆಸ್ ಪಕ್ಷದವರು ನಾವು ಸುಮ್ಮನೆ ಕುತ್ಕೊಳ್ತಾ ಇದ್ದೀವಿ ಯಾಕೆ ಮಾಡ್ಕೊಂಡು ಹೋಗ್ಲಿ ಬಿಡಿತ್ತ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ ಶಿಕ್ಷಕರ ಇವರೆಲ್ಲ ಚುನಾವಣೆ ಗೆಳದು ಅವ್ರನ್ನ ಹಾಳು ಮಾಡಬಾರ್ದು ಅಂತ ನಮ್ಮ ಉದ್ದೇಶ ಇತ್ತು ಆದ್ರೆ ಇವ್ರು ಬಿಟ್ಟಿಲ್ವಲ್ಲ ನಮ್ಮನ್ನ ಬಿಟ್ಟಿಲ್ವಲ್ಲ ಆ ರೀತಿ ಲಾಗಿರೋದ್ರಿಂದ ಇವತ್ತು ಶಿಕ್ಷಕರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ವಾಚೆ ಬಂದಿದ್ದೀವಿ ಇದುವರೆಗೂ ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ಮಾಡ್ತಾರೆ ಇವತ್ತು ಎಲ್ಲ ಶಾಸಕರು ಎಲ್ಲ ನಮ್ಮ ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಎಲ್ಲರೂ ನಾವು ಸೀರಿಯಸ್ ಆಗಿ ತೊಗೊಂಡು ಈ ಕೆಲಸ ಮಾಡ್ತಾ ಇದ್ದೀವಿ ನೂರ್ ನೂರು ಪರ್ಸೆಂಟ್ ನಾವು ಗೆಲ್ತೀವಿ ಅವರವರು ಅವ್ರವರು ವಿಶ್ವಾಸ ಪ್ರೀತಿ ಅವ್ರವ್ರ ನಂಬಿಕೆ ಅವ್ರು ಮಾತಾಡೋದು ಸಂತೋಷ ಅವ್ರು ಹೇಳಿರೋದು ಖುಷಿ ನಮಗೆ ಅವ್ರು ಹೇಳಿರೋದ್ರಿಂದ ತಪ್ಪೇನಿಲ್ಲ ಅವ್ರ ಆಸೆ ಅವರದು ನಮ್ಮ ಆಸೆ ನಮ್ಮದು ಅವ್ರ ಮೈತ್ರಿ ಆಗಿರೋದ್ರಿಂದ ಅವರಿಗೆ ಜಾಸ್ತಿ ಬರುತ್ತೆ ತಾನು ಅನ್ಕೋಬಹುದು ಆದರೆ ಮೈತ್ರಿಯಿಂದ ಇಷ್ಟು ದಿವಸ ನಾವು ಸುಮ್ಮನೆ ಇದ್ದು ಇವತ್ತು ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಜನಕ್ಕೆ ಒಂದು ಒಳ್ಳೆ ವಿಶ್ವಾಸ ಇದೆ ನಾವು ಹೋಗಿದ್ದ ಜಾಗದಲ್ಲಿ ಒಳ್ಳೆ ನಮಗೆ ಸ್ಪಂದನೆ ಸಿಕ್ಕಿದೆ ಖಂಡಿತವಾಗ್ಲೂ ನಾವು ಗೆಲ್ತೀವಿ ಸೆಲೆಕ್ಟ್ ಆದರೆ ನಮ್ಗೆ ಏನಂದ್ರೆ ಇವಾಗ ಪ್ರೈವೇಟ್ ಶಾಲೆಗಳಲ್ಲಿ ಶಿಕ್ಷಕರಿಗೆ ಬಂದು ಅವರು ಕೆಲಸ ಮಾಡಿ ರಿಟೈರ್ಡ್ ಆದರೆ ಅವ್ರಿಗೇನೂ ಇರೋದಿಲ್ಲ ಏನೋ ಇಷ್ಟು ದಿವಸ ಸಂಬಳ ತಗೊಂಡು ಹೋಗ್ತಾ ಇದ್ದ ಏನಾದರೂ ಒಂದು ಪರ್ಮನೆಂಟು ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸಸ್ ಈ ಥರದ್ದು ಮಾಡಿಕೊಡ್ಬೇಕು ಅನ್ನೋದು ನಮ್ಮಂತ ಉದ್ದೇಶ ಹೆಲ್ತ್ ಇನ್ಶೂರೆನ್ಸಸ್ ಇದೆಲ್ಲ ಮಾಡ್ಕೊಳ್ಬೇಕು ಅಂತ ನಮ್ಮ ಉದ್ದೇಶ ಆಗಿದೆ ಅಂತ ಅದಕ್ಕೆ ಅದು ಬಿಟ್ಟು ಇನ್ನು ಅವ್ರ ಸಮಸ್ಯೆಗಳೇನಿದೆಯೋ ಅದನ್ನು ತಿಳ್ಕೊಂಡು ಅವ್ರಿಗೆ ಅದರಲ್ಲಿ ಸಹಕಾರ ಮಾಡಬೇಕು ಅನ್ನೋದು ಉದ್ದೇಶ ಅದಕ್ಕೋಸ್ಕರನೇ ಆ ಪ್ರೈವೇಟ್ ಶಾಲೆಗಳ ಶಿಕ್ಷಕರಿಗೆ ಏನು ಸಮಸ್ಯೆ ಇದೆ ಅನ್ನೋದನ್ನ ತಿಳ್ಕೊಳ್ಳೋಕೋಸ್ಕರನೇ ಪ್ರೈವೇಟ್ ಸಂಸ್ಥೆಯನ್ನು ಇಟ್ಕೊಂಡಿರುವಂತ ಡಿ ಟಿ ಶ್ರೀನಿವಾಸ್ ಅವರನ್ನ ಅಭ್ಯರ್ಥಿಯನ್ನು ಮಾಡಿ ಅವ್ರ ಕಷ್ಟ ಸುಖಗಳನ್ನ ತಿಳ್ಕೊಂಡು ಅವ್ರು ಮಾಡ್ತಾರೆ ಅಂತ ಅವ್ರಿಗೂ ಆ ಕಷ್ಟ ಅನುಭವಿಸಿರ್ತಾರೆ ಅನ್ನೋ ಉದ್ದೇಶದಿಂದನೇ ಅವ್ರು ಕೋಡಿದ್ರು ಈ ತರ ಅನೇಕ ಕಾರ್ಯಕ್ರಮಗಳು ಮಾಡಬೇಕು ಅಂತ ಇದೆ ಅದನ್ನ ಸರ್ಕಾರದ ಮುಂದೆ ಪ್ರಸ್ತಾಪ ಇಡ್ತೀವಿ ನಾವೆಲ್ಲರೂ ಸೇರಿ ವಿದ್ಯಾರ್ಥಿ ಬಂದಿದ್ರು ಬಂದು ಹೋಗಿದ್ರು ಮೀಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅದಕ್ಕೆ ಮುಂಚೆನೆ ಅವ್ರು ಎಲ್ಲ ಜಾಗದಲ್ಲಿ ಅವರು ಅವರು ಮಿಸ್ಸಸ್ ಇಬ್ರು ಸುತ್ತಾಡಿದ್ದಾರೆ ಎಲ್ಲದನ್ನೂ ಮೀಟ್ ಮಾಡಿ ಎಲ್ಲ ಶಾಲೆಗಳಿಗೆ ಹೋದಾಗ ಅವ್ರು ಹೇಳ್ತಾರೆ ಬಂದಿದ್ರು ನಮ್ಮನ್ನು ಮೀಟ್ ಮಾಡಿದ್ರು ಅಂತ ಹೇಳ್ತಾರೆ ಪಾಪ ಇದು ಟೋಟಲ್ ಮೂವತ್ತ ಐದು ತಾಲೂಕು ಮೂವತ್ತ ಮೂರು ಮೂವತ್ತು ಮೂರು ಎಮ್ ಎಲ್ ಎ ಕಾನ್ಸ್ಟೆನ್ಸಿ ಬರುತ್ತೆ ಎಲ್ಲ ಕಡೆ ಸುತ್ತಾಡಬೇಕಲ್ಲ ಇವಾಗ ನಮ್ಮ ಎಮ್ ಎಲ್ ಎಸ್ ಇರೋ ಜಾಗದಲ್ಲಿ ಅವ್ರು ಸುತ್ತಾಡ್ತಾ ಇಲ್ಲ ಎಮ್ ಎಲ್ ಎ ಸಿಲ್ದಿರೋ ಜಾಗದಲ್ಲಿ ಸುತ್ತಾಡ್ತಾ ಇದ್ದಾರೆ ನಮ್ಮ ಕ್ಯಾಂಡಿಡೇಟ್ ಸುತ್ತಾಡ್ತಾ ಇದ್ದಾರೆ ನಾವೇ ಎಲ್ಲ ಶಾಲೆಗಳಿಗೂ ಎಲ್ಲ ಜಾಗಕ್ಕೋಗಿ ಮತವನ್ನು ಕೇಳಿ ಬಂದಿದ್ದೀವಿ ಗೆಲ್ತೀವಿ ಏನೇ ಅಂದರೆ ಆ ಬುದ್ಧಿವಂತರಿಗೆ ನಾನು ಕೇಳ್ಕೊಡೋದಿಷ್ಟೇ ಕೆಲವೊಂದು ಜಾಗದಲ್ಲಿ ನಾವು ಬರೋಕ್ಕಾಗೋದಿಲ್ಲ ನಾಲ್ಕು ದಿವಸದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅದರಿಂದ ಯಾರು ಅನ್ನಿತ ಭಾವಿಸದೆ ನಮ್ಮ ಶಿಕ್ಷಕ ಬಂಧುಗಳು ನೀವೆಲ್ಲ ಈ ದೇಶದಲ್ಲಿ ಜನಗಳನ್ನು ನೀವು ಶಿಕ್ಷಕರಂದರೆ ಶಿಕ್ಷಣ ಕೊಟ್ಟುಕೊಂಡು ಮಕ್ಕಳಿಗೆ ಅಲ್ಲೇ ಇರ್ತೀರ ಆದರೆ ನಮ್ಮಂಥವ್ರನ್ನೆಲ್ಲರನ್ನು ರಾಜಕಾರಣಿಗಳು ಮಾಡಿದ್ದೀರಾ ಎಮ್ ಎಲ್ ಎಗಳು ಎಂ ಪಿಗಳು ಮಾಡಿದ್ದೀರಾ ಪತ್ರಕರ್ತರವ್ನ ಮಾಡಿದ್ದೀರಾ ಆಮೇಲೆ ಲಾಯರ್ಸು ಆಮೇಲೆ ತಹಸೀಲ್ದಾರು ರೆವಿನ್ಯೂ ಬಿ ಡಿ ಪಿ ಡಿ ಒಸು ರೆವಿನ್ಯೂ ಇನ್ಸ್ಪೆಕ್ಟರು ಸೆಕ್ರೆಟ್ರೀಸು ಐ ಎ ಎಸ್ಸು ಐ ಪಿ ಎಸ್ಸು ಪೊಲೀಸು ಕಾನ್ಸ್ಟೇಬಲ್ ಎಲ್ಲವನ್ನೂ ತಿದ್ದುವಂಥ ಶಕ್ತಿ ಇರುವಂಥವರು ಶಿಕ್ಷಕರು ಆ ಶಿಕ್ಷಕರು ಎಲ್ಲವನ್ನು ತಿದ್ದುತ್ತಾರೆ ಎಲ್ಲ ಮನುಷ್ಯರನ್ನು ತಿದ್ದುತ್ತಾರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಇದು ಶಿವಾರಪಟ್ಟಣ ಶಿವಾರಪಟ್ಟಣದಲ್ಲಿ ಒಂದು ಕಲ್ಲನ್ನು ಕೊಟ್ಟರೆ ಕೆತ್ತನೆ ಮಾಡಿಬಿಡ್ತಾರೆ ಎಲ್ಲ ಏನು ಆ ವಿಗ್ರಹವನ್ನು ಕೆತ್ತನೆ ಮಾಡ್ತಾರೆ ಆದರೆ ಕಣ್ಣಿಗೆ ಕಾಣಿಸದೇ ಇರುವಂಥ ನಮ್ಮ ಬ್ರೈನನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು ನಮ್ಮ ಮೆದುಳನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು ಟೀಚರ್ಸ್ಗೆ ಮಾತ್ರ ಶಿಕ್ಷಕರಿಗೆ ಮಾತ್ರ ಆ ಶಕ್ತಿ ಇದೆ ಆದ್ದರಿಂದ ನಮ್ಮ ಕೋಲಾರ ತಾಲೂಕು ಕೋಲಾರ ಜಿಲ್ಲೆಯ ಎಲ್ಲ ಶಿಕ್ಷಕರ ಬಂಧುಗಳು ಆಗ್ನೇಯ ಕ್ಷೇತ್ರದಲ್ಲಿ ಡಿ ಟಿ ಶ್ರೀನಿವಾಸ್ ಅವರಿಗೆ ಮತವನ್ನು ಕೊಟ್ಟು ಮೊದಲನೇ ಮತವನ್ನು ಕೊಟ್ಟು ಹಾಗೆ ಅವರ ಸೀರಿಯಲ್ ನಂಬರ್ ಎರಡಿದೆ ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನಾವು ಯಾರ್ಯಾರು ಮೀಟ್ ಮಾಡೋಕ್ಕಾಗಿಲ್ವೋ ಅವರೆಲ್ಲರಿಗೂ ನಾನು ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅವ್ರಿಗೆ ಮಾಹಿತಿ ತಗೊಂಡು ಓಟ್ ಹಾಕಿ ನಮ್ಮ ಜೊತೆಗೆ ಇವತ್ತು ನಾನು ಶಾಸಕನಾಗಿ ನೀವೆಲ್ಲರೂ ಸೇರಿ ನನ್ನ ಗೆಲ್ಸಿದ್ದೀರಾ ನನ್ನ ಕೆಲಸ ಗೆಲ್ಸಿದ್ದೀರೋ ಅದಕ್ಕೆ ನಿಯತ್ತಾಗಿ ನಾನು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ ಮಾಡ್ತಾ ಇದ್ದೀನಿ ಕೂಡ ಅದೇ ರೀತಿ ನಮ್ಮ ಅನಿಲನ್ ಇದ್ದಾರೆ ಅವರು ಇವತ್ತು ಎಮ್ ಎಲ್ ಸಿ ಆಗಿ ಅವರು ನಮ್ಮ ಜೊತೆ ಜ ಜೊತೆಗೂಡಿ ನಾವು ಕೆಲಸ ಮಾಡ್ತಾಯಿದ್ದೀವಿ ನಜೀರ್ ಅವರಿದ್ದಾರೆ ಅವರು ನಮ್ಮ ಜೊತೆಗೂಡಿ ಕೆಲಸ ಮಾಡ್ತಾಯಿದ್ದೀವಿ ಈಗ ಇವರು ಒಬ್ಬರು ಡಿ ಟಿ ಶ್ರೀನಿವಾಸ ಅವರು ನಮ್ಮ ಜೊತೆ ಸೇರಿದಾಗ ನಮಗೆಲ್ಲ ತುಂಬ ಚೆನ್ನಾಗಿರುತ್ತೆ ಒಳ್ಳೆಯ ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡಿ ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ ಇವತ್ತು ಡಿ ಕೆ ಶ್ರೀನಿವಾಸ್ ಸೀರಿಯಲ್ ನಂಬರ್ ಟು ಮೊದಲನೇ ಆದ್ಯತೆ ಓಟನ್ನು ಕೊಡಿ ಎಲ್ಲ ಶಿಕ್ಷಕರು ಗುರುಗಳಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳಿ ಮತವನ್ನು ಕೇಳ್ತಾ ಇದ್ದೀನಿ ದಯವಿಟ್ಟು ಮತ ಹಾಕಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ